ನಮಸ್ಕಾರ ಸ್ನೇಹಿತರೆ, ಶಿಕ್ಷಣದ ರಾಯಭಾರಿ, ಮಕ್ಕಳ ಬಾಳಿನ ನಂದಾದೀಪ ರಾಜ್ಕುಮಾರ್ ಮಲ್ಲಿಕಾರ್ಜುನ್ ಮಂಗೋಜಿ ಇವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಹೌದು ಸ್ನೇಹಿತರೆ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ಸಾವಿರಾರು ಮಕ್ಕಳ ಬಾಳಿಗೆ ಬೆಳಕಾಗಿರುವ ರಾಜ್ಕುಮಾರ್ ಅವರ ತಂದೆಯೂ ಕೂಡ ಮಲ್ಲಿಕಾರ್ಜುನ್ ಅವರು ಶಿಕ್ಷಕರಾಗಿ ಮುರಗೋಡ ಗ್ರಾಮದಲ್ಲಿ ಸೇವೆ ಸಲ್ಲಿಸುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಸಾಧನೆಯನ್ನ ಮಾಡಿದ್ದಾರೆ. ಸದ್ಯ ರಾಜ್ಕುಮಾರ್ ಮಂಗೋಜಿ ಅವರು ತೋರಣಗಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಒಂದು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರುವವರು ಇವರ ಧರ್ಮ ಪತ್ನಿಯಾದ ಜಯಶ್ರೀ, ಮಗನಾದ ಮಹಾಂತೇಶ್, ಮಗಳಾದ ಮೇಘ, ತಾಯಿ ಪ್ರಭಾವತಿ, ತಂಗಿಯಾದ ರೂಪಾ ನಾಗರಾಜ ಸಂಬರ್ಗಿ, ಲಕ್ಷ್ಮೀ ರಾಜಶೇಖರ್ ಹುಲಿ, ಸೊಸೆಯಂದಿರಾದ ಸ್ಫೂರ್ತಿ, ಭುವನೇಶ್ವರಿ, ಈಶ್ವರಿ ಸೇರಿದಂತೆ ಎಲ್ಲ ಮಂಗೋಜಿ ಪರಿವಾರದವರು ಹಾಗೂ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಬಳಗ ಹಾಗೂ ಮುರಗೋಡ ಗ್ರಾಮದ ಸಮಸ್ತ ಗುರು ಹಿರಿಯರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ನಮ್ಮ ಎನ್ ಕೆ ನ್ಯೂಸ್ನ ಪರವಾಗಿ ಕೂಡ ರಾಜ್ಕುಮಾರ್ ಮಲ್ಲಿಕಾರ್ಜುನ್ ಮಂಗೋಜಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಆತ್ಮೀಯ ಬಾಲ್ಯ ಮಿತ್ರರು, ಮೃದುಭಾಷಿಗಳು, ಸದಾ ನಗು ಮುಖದಲ್ಲಿ ಮಾತನಾಡುತ್ತಾ ಎಲ್ಲರ ಮನಸ್ಸಲ್ಲಿ ನೆಲೆಸಿರುವ ಶ್ರೀ ರಾಜ್ಕುಮಾರ್ ಮಲ್ಲಿಕಾರ್ಜುನ್ ಮಂಗೋಜಿ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪವಿತ್ರವಾಗಿರ್ತಕ್ಕಂಥ ಶಿಕ್ಷಕ ವೃತ್ತಿಯಲ್ಲಿರುವ ತಾವು ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಬೆಳಕಾಗಿದ್ದೀರಿ. ತಮ್ಮ ಮುಂದಿನ ಜೀವನದ ಅವಧಿಯಲ್ಲಿ ದೇವರು ಇನ್ನೂ ಹೆಚ್ಚಿನ ಶಕ್ತಿ, ಸಂಪತ್ತು, ಆಯುಷ್ಯ, ಆರೋಗ್ಯ ದಯಪಾಲಿಸಲಿ ಅಂತ ದೇವರಲ್ಲಿ ಬೇಡಿಕೊಳ್ಳುವೆ. ನಮಸ್ಕಾರ.